ಕೃಷಿ ಕುಟುಂಬದವರು ಬಂದವರಿಂದ ನಾವು ಅದನ್ನು ಇದು ಮಾಡ್ತೀನಿ. ಮತ್ತು ದರ್ಶನ್ ಕಷ್ಟದಿಂದ ಮೇಲೆ ಬಂದವರು. ಮುಖ್ಯವಾಗಿ ನನಗೆ ದರ್ಶನ್ ಇಷ್ಟ ಆಗಿದ್ದು ಹೇಗೆ ಅಂದರೆ, ಒಬ್ಬ ಯಾವುದೇ ತಂದೆಯ ಬ್ಯಾಕ್ಗ್ರೌಂಡ್ ಇಟ್ಕೊಳ್ದೇನೆ ಅವರು ತಂದೆಯವರು ಏನು ಚಿತ್ರದಲ್ಲಿ ದೊಡ್ಡ ಯಶಸ್ವಿ ಆಗಿದ್ರು, ಅವ್ರ ಬ್ಯಾಕ್ಗ್ರೌಂಡು ಯಾವುದೇ ಉಪಯೋಗ ಆಗದೆ ತನ್ನ ಸ್ವಂತ ಬಲದಲ್ಲಿ ಆ್ಯಕ್ಟಿಂಗ್ ಕಲಿತು, ನಟನಾ ತರಬೇತಿಯನ್ನು ಪಡೆದು ಅವರು ಇಲ್ಲಿಗೆ ಈ ಹಂತಕ್ಕೆ ಬಂದಿದ್ದಾರೆ ಅನ್ನೋದಕ್ಕೆ ನಂಗೆ ತುಂಬ ಸಂತೋಷ ಇದೆ. ಆದರೆ ಅದಕ್ಕಂಥೇಳಿ ನಾನು ಯಾರೋ ಒಬ್ಬ ಕಮೆಂಟ್ ಮಾಡ್ದೆ, ಓಕೆ ಅವ್ನು ಕೆಟ್ಟದೇ ಕಮೆಂಟ್ ಮಾಡ್ದ ಅಂದರೆ ಇವರಿಗೆ ದಾರಿ ನೂರಾರು ಇದ್ದಿತ್ತು. ಅವನ್ನ ಸಾಯಿಸುವ ಅವಶ್ಯಕತೆ ಅಥವಾ ಅವನ್ನ ಅಲ್ಲಿಂದ ಕಿಡ್ನ್ಯಾಪ್ ಮಾಡುವ ಅವಶ್ಯಕತೆಯೇ ಇಲ್ಲ ಇದ್ದಿತ್ತು. ತುಂಬ ಸಿಲ್ಲಿ ರೀಸನ್ ಇತ್ತು ಅವರಿಗೆ. ಅದರಿಂದ ತುಂಬ ಹರ್ಟಾಯಿತು. ಇವರು ಹೆಂಡ್ತಿಗೆ ಮಾಡಿದ್ದಲ್ಲ, ಗೆಳತಿಗೆ. ಅದು ಮೊದಲನೇ ತಪ್ಪಂತಲೇ ನಾನು ಹೇಳ್ತೀನಿ. ಗೆಳತಿನ ಇಟ್ಕೊಂಡಿದ್ದೇ ತಪ್ಪು. ಅವರು ಒಬ್ಬರ ಹೆಂಡತಿ ಇರುವಾಗ ಇನ್ನೊಬ್ಬರು ನಾನು ಮದುವೆ ಆಗಿದ್ದೀನಿ ಅಥವಾ ಅವ್ರು ನನ್ನ ಹೆಂಡತಿ ಏನು ಇವಾಗ ಅನ್ನೋ ಥರ ಮಾತಾಡಿದ್ದು ನಾನು ಕೇಳಿದ್ದೀನಿ. ಆದರೆ ಅದು ತಪ್ಪು ಅನ್ನೋದೇ ನಾನು ಹೇಳೋದು. ಯಾಕೆಂದರೆ ಹೆಂಡತಿ ಪ್ರೀತಿಸುವುದು ಕಷ್ಟ ಕಾಲದಲ್ಲಿದ್ದಂಥ ಹೆಂಡತಿಗೆ ಮೋಸ ಮಾಡಿದ್ದಿದೆಯಲ್ಲ, ಅದು ಅವ್ರ ಹೆಂಡತಿ ಅವ್ರನ್ನ ಬಿಟ್ಟು ಹೋಗಿದ್ರೆ ಅಥವಾ ಏನಾದರೂ ಆಗಿದ್ದರೆ ಅವ್ರ ಹೆಂಡತಿ ಸರಿ ಇಲ್ಲ ಅಂತ ನಾನೇ ಹೇಳ್ತಿದ್ದೆ. ಆದರೆ ಅವ್ರ ಹೆಂಡತಿ ಕಷ್ಟ ಕಾಲದಲ್ಲಿ ಅವ್ರ ಜೊತೆಗೆ ನಿಂತಿದ್ದರು, ಇವರು ಬೆನ್ನೆಲುಬಾಗಿ ನಿಂತಿದ್ದರು. ಇವ್ರ ಯಶಸ್ಸು ಬಂದ್ರ ಮೇಲೆ ಬಂದಂಥವ್ರಲ್ಲ ಪವಿತ್ರ ಗೌಡ ಥರ. ಅದನ್ನೆಲ್ಲ ಮರೆತುಬಿಟ್ಟು ಅವಳಿ ಅವಳಿಗೋಸ್ಕರ ಇವರು ಕೊಲೆ ಮಾಡಿಕೊಂಡು ಇವತ್ತು ಈ ಪರಿಸ್ಥಿತಿ ಬಂದರು. ಬಂಡಿ ಮಹಾಕಾಳಿ ದೇವಸ್ಥಾನದಲ್ಲಿ ಮೋಸ್ಟ್ಲಿ ಅನಿಸುತ್ತೆ ನನಗೆ ತಿಳಿದ ಮಟ್ಟಿಗೆ, ಅವರಿಗೆ ಆಲ್ರೆಡಿ ಅವರು ಶ್ರವಣ ನಕ್ಷತ್ರದವರಿಗೆ ಇನ್ನು ಒಂದು ವರ್ಷದ ತನಕ ತುಂಬಾ ಕಷ್ಟ ಇದೆ. ನಾನು ಜ್ಯೋತಿಷ್ಯದ ಪ್ರಕಾರ ಹೇಳೋದಾಗಿದೆ. ಯಾಕೆಂದರೆ ಜ್ಯೋತಿಷ್ಯದ ಬಗ್ಗೆ ನನಗೆ ಅಲ್ಪ ಸ್ವಲ್ಪ ಗೊತ್ತಿರೋದ್ರಿಂದ ಹೇಳಿದ್ದು. ಅವ್ರಿಗೆ ತುಂಬಾ ಕಷ್ಟ ಇತ್ತು. ಈ ಸಮಸ್ಯೆಯಲ್ಲಿ ಅವ್ರು ಏನು ಗೊತ್ತಿತ್ತ, ಈ ಟೈಮಲ್ಲಿ ಅವರು ಬ್ಯಾಡ್ದಿದ್ದು ಮಾಡೋದಕ್ಕಿಂತ ಸ್ನೇಹಿತರ ಸಹವಾಸ ಮಾಡೋದಕ್ಕಿಂತ ಅವರು ತಟಸ್ಥವಾಗಿರಬೇಕಾಗಿತ್ತು. ಅಂದರೆ ಅವರು ದೇವ್ರ ಧ್ಯಾನ ಅಲ್ಲಿ ಇಲ್ಲಿ ತಿರುಗಾಡಿಕೊಂಡು ಅವ್ರ ಕುಟುಂಬದವ್ರ ಜೊತೆ ಇದ್ದುಬಿಟ್ಟಿದ್ರೆ ಅವ್ರಿಗೆ ಈ ಸಮಸ್ಯೆನೇ ಬರ್ತಾ ಇಲ್ಲ ಇದೆ. ನನಗೆ ಬೇಸರ ಇಲ್ಲ ಅಂತಲ್ಲ, ಖಂಡಿತ ಬೇಸರ ಇದೆ. ಒಬ್ಬ ನಟ, ನನ್ನ ನೆಚ್ಚಿನ ನಟ, ನಾನು ಇಷ್ಟಪಟ್ಟಿದ್ದ ನಟ ನನಗೆ ಹಿಂಗಾಗಿದೆ. ನಾನು ದೈವ ದೇವರುಗಳ ಜೊತೆ ಸಿನಿಮಾನೂ ನೋಡ್ತೀನಿ. ಯಾಕೆಂದರೆ ಕನ್ನಡ ಒಂದು ಭಾಷೆ ಒಂದು ಇದು ಉಳಿಬೇಕು, ನೂರಾರು ಜನ ಕಾರ್ಮಿಕರ ಬದುಕು ಒಂದು ಚಿತ್ರ ಒಬ್ಬ ಹೀರೋಯಿಂದ ಆಗುತ್ತೆ ಅನ್ನೋದರಿಂದ ನಾನು ಆ ಹೀರೋ ಸಕ್ಸಸ್ ಆದರೆ ಆ ಫಿಲಮ್ ಸಕ್ಸಸ್ ಆಯಿತು ಅಂದರೆ ಅಲ್ಲಿ ನೂರಾರು ಜನ ತಂತ್ರಜ್ಞರು ಸಕ್ಸಸ್ ಆಗ್ತಾರೆ, ನೂರಾರು ಜನ ಬದುಕ್ತಾರೆ. ಅದನ್ನೆಲ್ಲ ನಾನು ಯೋಚನೆ ಮಾಡೋನು. ನಾನು ಸಿನಿಮಾ ಫಸ್ಟು ಒಬ್ಬ ಹೀರೋಗಾಗಿ ಅಥವಾ ನಾನು ಕನ್ನಡದಲ್ಲಿ ಒಬ್ಬನೇ ಹೀರೋ ದರ್ಶನ್ಗೆ ಮಾತ್ರನೇ ಫಿಲಮ್ ನೋಡ್ತೀನಿ ಅಂತ ಅವರು ಹುಚ್ಚು ಅಭಿಮಾನಿಗಳು ಇವತ್ತೇನು ಜೈಲತ್ರ ಬಂದು ತಂದೆ ತಾಯಿ ಕುಟುಂಬ ಬಿಟ್ಟು ಬಂದು ನೋಡ್ತಾರಲ್ಲ, ಆ ಥರ ಹುಚ್ಚು ಅಭಿಮಾನಿ ಅಲ್ಲ ನಾನು. ನಾನು ಎಲ್ಲರನ್ನೂ ಇದು ಮಾಡ್ತೀನಿ, ಅವರು ಎಲ್ಲ ಚಲನಚಿತ್ರ ನಟರದ್ದು ನೋಡ್ತೀನಿ, ಕನ್ನಡ ಸಿನಿಮಾಗಳನ್ನು ಜಾಸ್ತಿ ನೋಡ್ತೀನಿ, ಬೇರೆ ಭಾಷೆದು ನೋಡ್ತೀನಿ.
ಕನ್ನಡ ಸಿನಿಮಾನೂ ನೋಡ್ತೀನಿ. ಆದರೆ ಎಲ್ಲ ಹೀರೋಗಳು ಆ್ಯಕ್ಟಿಂಗ್ ಮಾಡಿದಾಗ ನಾನು ಒಪ್ತೀನಿ. ಅದೇ ಥರ ದರ್ಶನ್ ಅವ್ರ ಆ್ಯಕ್ಟಿಂಗನ್ನು ನಾನು ತುಂಬ ಒಪ್ತೀನಿ. ಅವ್ರ ಕೆಲವೊಂದು ಒಳ್ಳೆಯ ಗುಣಗಳನ್ನು ನಾನು ಇದು ಮಾಡಿದ್ದೆ. ಆದರೆ ಈ ರೀತಿ ಕಮೆಂಟ್ ಮಾಡಿದ್ದಕ್ಕೆ ಸಾಯಿಸೋ ಗುಣಗಳನ್ನು ನಾನು ಒಪ್ಪುವುದಿಲ್ಲ. ಯಾಕೆಂದರೆ ಅವರಿಗಿರೋ ಕಾಂಟ್ಯಾಕ್ಟ್ಸಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ ಒಂದೇ ಒಂದು ಮಾತು ಹೇಳಿದರೆ ಅವರೇ ಎಲ್ಲ ನೋಡಿ ಇದನ್ನು ಕ್ಲಿಯರ್ ಮಾಡ್ತಾಯಿದ್ರು. ಇವರ ತಾಳ್ಮೆಗೆಟ್ಕೊಂಡು ಅವಳೇ ಅವಳು ಮಾತು ಕೇಳಿಕೊಂಡು, ಅವಳು ಯಾವಳು ಅಂತಲೇ ನಾನು ಹೇಳೋದು. ಯಾಕೆಂದರೆ ಅವಳಿಂದನೇ ಇವತ್ತು ದರ್ಶನ್ ಹಾಳಾಗಿರೋದು. ದರ್ಶನ್ ಹಾಳಾಗೋಕ್ಕೆ ಮೇನ್ ಕಾರಣವೇ ಅವ್ರ ಕೆಲವೊಂದು ಸ್ನೇಹಿತರು ಹಾಗೂ ಆ ಒಂದು ಹುಡುಗಿ. ಇಲ್ಲ ಅವ್ರ ಹೆಂಡತಿ ಮತ್ತು ಮಕ್ಕಳ ಜೊತೆ ಅವ್ರು ಜಾಸ್ತಿ ಸಮಯ ಕಳೆದಿದ್ದರೆ ಇವತ್ತು ಅವ್ರಿಗೆ ಈ ಪರಿಸ್ಥಿತಿ ಬರ್ತಾನೇ ಇಲ್ಲ ಇತ್ತು. ನಾನು ಸಾರಿ ಸಾರಿ ಹೇಳ್ತೇನೆ ಅವರ ಅಭಿಮಾನಿಗಳಿಗೆ, ಒಬ್ಬ ಅಭಿಮಾನಿನ ಒಬ್ಬ ಹೀರೋನ ಇಷ್ಟಪಡಿ, ಆದರೆ ಅವರಿಗೋಸ್ಕರ ಜೈಲ್ ಹತ್ರನೋ ಇದ್ರ ಹತ್ರನೋ ಹೋಗಿ ಇದು ಮಾಡಬೇಡಿ. ನಿಮ್ಮ ಕರ್ತವ್ಯ ನೋಡಿ, ನಿಮ್ಮ ಕುಟುಂಬನ ಸಾಕಿ. ನಿಮ್ಮ ಕುಟುಂಬ, ಎಲ್ಲರ ಕುಟುಂಬ, ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ, ಅವ್ರನ್ನೆಲ್ಲರನ್ನೂ ಉದ್ಧಾರ ಮಾಡೋಕ್ಕೆ ದರ್ಶನ್ ಅವರಿಂದ ಆಗೋದಿಲ್ಲ. ಯಾರೋ ಒಬ್ಬೊಬ್ಬರಿಗೆ ಕಷ್ಟದಲ್ಲಿದ್ದವ್ರಿಗೆ ಸಹಾಯ ಮಾಡಿರ್ಬೋದು, ಎಲ್ಲರಿಗೂ ಮಾಡಲಿಕ್ಕೆ ಆಗೋದಿಲ್ಲ. ನಿಮ್ಮ ಕುಟುಂಬಕ್ಕೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅದಕ್ಕೆ ದರ್ಶನ್ ಬಂದು ಸಹಾಯ ಮಾಡೋದಿಲ್ಲ, ಅದಕ್ಕೆ ನೀವೇ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೆ ದಯವಿಟ್ಟು ನಿಮ್ಮ ತಂದೆ ತಾಯಿಗಳ ಜೊತೆ ನಿಂತ್ಕೊಳ್ಳಿ, ಅವರನ್ನು ಸಾಕಿ. ಚಲನಚಿತ್ರ ನೋಡಿ, ಎಲ್ಲರದು ನೋಡಿ. ನಾನು ಚಲನಚಿತ್ರ ನೋಡಬೇಡಿ ಅಂತ ಹೇಳೋದು, ಆದರೆ ಅವ್ರನ್ನ ಫಾಲೋ ಮಾಡಬೇಕಿದ್ರೆ ಅಥವಾ ಅವ್ರು ನಾನು ಯಾರನ್ನೇ ಆದರೂ ಫಾಲೋ, ಅವ್ರು ಒಂದು ಸತಿ ಇದಾಯಿತು ಅವ್ರು ಎಷ್ಟು ಬೇಕಷ್ಟೇ ಇಟ್ಕೊಂಡಿರ್ತೇನೆ. ದರ್ಶನ್ ಅವರು ಅಷ್ಟೇ, ನಾನು ತುಂಬ ಇಷ್ಟಪಡೋ ನಟರಾಗಿದ್ದರು ನಾನು ಎಷ್ಟು ಬೇಕಷ್ಟೇ, ಅವ್ರು ಒಳ್ಳೆ ಗುಣಗಳನ್ನು ಮಾತ್ರ ನಾನು ಇದು ಮಾಡ್ಕೊತೇನೆ ಹೊರತು ಅವ್ರು ಯಾವುದೋ ಕಮೆಂಟ್ ಮಾಡಿದ್ರು ಅಂತ ಕೊಲೆ ಮಾಡೋಕ್ಕೆ ಹೋಗುವಂಥ ಪರಿಸ್ಥಿತಿ ನಾನಿಲ್ಲ. ನನಗೂ ಎಷ್ಟೋ ಜನ ಕೆಟ್ಟ ಕೆಟ್ಟ ಕಮೆಂಟ್ ಮಾಡ್ತಾರೆ, ಯಾವುದ್ಯಾವುದೋ ವಿಷಯಕ್ಕೆ, ಧರ್ಮಸ್ಥಳದ ವಿಷಯದ ಬಗ್ಗೆ ನಾನು ಮಾತಾಡೋದು ಎಷ್ಟೋ ಜನ ಕೆಟ್ಟ ಕಮೆಂಟೆಲ್ಲ ಮಾಡಿದ್ದಾರೆ ನನಗೆ. ನಾನು ಅದು ಯಾವುದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಥವಾ ಅದ್ರ ಬಗ್ಗೆ ಇದು ಮಾಡೋದಿಲ್ಲ. ಆ ಕಮೆಂಟ್ ನಾನು ತಗೊಂಡ್ರೆ ಮಾತ್ರ ನನಗೆ, ನಾನು ತಗೊಂಡಿಲ್ಲ ಅಂದರೆ ಅದು ಅವರಿಗೆ ಹೋಗುತ್ತೆ. ಅದು ನಿರಂತರವಾಗಿ ಟಾರ್ಚರ್ ಮಾಡ್ತಾ ಇದ್ದಾನೆ ಅಂದಾಗ ಇವರು ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದಿತ್ತು, ಅಲ್ಲಿ ಮುಗ್ದು ಹೋಗ್ತಿತ್ತು ಅದು. ಅವನಿಗೇನು ಶಿಕ್ಷೆ ಕೊಡಬೇಕು ಪೊಲೀಸರು ಕೊಡ್ತಾಯಿದ್ರು, ಕಾನೂನು ಪ್ರಕಾರ ಆಗ್ತಿತ್ತು. ಇವರು ಇವತ್ತು 16 ದಿನದಿಂದ ಜೈಲಲ್ಲಿರೋ ಪರಿಸ್ಥಿತಿ ಬರ್ತಾಯಿತ್ತಾ? ಈ ವರ್ಷ ಬೇಲ್ ಸಿಕ್ಕೋದು ತುಂಬ ಕಷ್ಟ. ಅವ್ರ ಹೆಂಡತಿ ಇವಾಗ ಬೆನ್ನಿಗೆ ನಿಂತಿರೋದ್ರಿಂದ ಇವ್ರಿಗೆ ಒಂದು ಸ್ವಲ್ಪ ಅಡ್ವಾಂಟೇಜ್ ಇದೆ. ಯಾಕೆಂದರೆ ಅವರ ಗ್ರಹ ನಕ್ಷತ್ರದ ಪ್ರಕಾರ ಅವ್ರ ಹೆಂಡತಿ ಬಿಟ್ಟಿದ್ದರಿಂದನೇ ಅವ್ರಿಗೆ ಇಷ್ಟು ದಿನ ಸಮಸ್ಯೆಗಳು ಬಂತು. ಯಾಕೆಂದರೆ ಅವ್ರಿಗೆ ಶಕ್ತಿಯೇ ಅವರು. ಯಾಕೆಂದರೆ ಅವ್ರಿಗೆ ಹೆಣ್ಣು ದೇವತೆ ಹತ್ರ ಚಾಮುಂಡಿ ದೇವರ ದರ್ಶನ ಮಾಡಿದ್ರಲ್ಲ, ಅವ್ರ ಹೆಂಡತಿ ಮನೆಯಲ್ಲಿರೋ ದೇವತೆ ಇದ್ದಾರಲ್ಲ, ದೇವತೆ ಥರ ಹೆಂಡತಿನ ಜೊತೆಗಿಟ್ಕೊಂಡಿರ್ಬೇಕಿತ್ತು. ಅವರು ಶ್ರೀರಕ್ಷೆ ಆಗಿ ಅವ್ರನ್ನ ಕಾಪಾಡ್ತಾಯಿದ್ರು. ಇವತ್ತು ಕಾಪಾಡೋಕ್ಕೆ ಪವಿತ್ರ ಗೌಡ ಬಂದಿಲ್ಲ, ಅವ್ರ ಕುಟುಂಬದವ್ರು ಬಂದಿಲ್ಲ, ಕಾಪಾಡೋಕೆ ಬಂದಿರೋದು ಅವ್ರ ಹೆಂಡ್ತಿನೇ. ಅದು ದರ್ಶನ್ ಅವ್ರು ಮರಿಬಾರ್ದು. ಇವತ್ತು ದರ್ಶನ್ ಅವರಿಗೆ ಷರತ್ತು ಹಾಕಿದ್ದಾರೆ, ಕುಟುಂಬದ ಜೊತೆ ನಿಲ್ಲಬೇಕಂತ ಕೆಲವರೆಲ್ಲ ಮಾತುಕತೆ ಆಗಿದ್ದು. ಖಂಡಿತ ಅವ್ರು ಹಂಗೆ ಮಾಡಲೇಬೇಕು, ಇಲ್ಲಾಂದ್ರೆ ಅವ್ರು ಮುಂದೊಂದು ದಿನ ವಿನಾಶದ ಅಂಚಿಗೆ ಹೋಗ್ತಾರೆ.
ಅವರಿಗೆ ಅವ್ರ ಮಕ್ಕಳು, ಅವ್ರ ಕುಟುಂಬ, ಅವ್ರ ತಾಯಿ. ಇವತ್ತು ತಾಯಿ ಬೇಕು, ತಾಯಿ ನೋಡಬೇಕು ಅಂತೆಲ್ಲ ಆಸೆ ಪಟ್ಟರು. ಎಷ್ಟು ಖಂಡಿತ ಆ ಸ್ಥಳದಲ್ಲಿ ಅವ್ರ ಪರಿವರ್ತನೆ ಆಗಲೇಬೇಕು ಅನ್ನೋದೇ ನನ್ನ ಆಸೆ. ನಾನು ಅಭಿಮಾನಿ ಅಥವಾ ಒಬ್ಬ ನಟನ ಇದಾಗಿ ಅವರು ಒಳ್ಳೆ ಗುಣ ಕೆಲವುದನ್ನು ಇಷ್ಟಪಡೋದ್ರಾಗಿ ನಾನು ಹೇಳೋದೇನು ಅಂದರೆ, ಅವರು ಇದರಿಂದ ಶಿಕ್ಷೆ ಅನುಭವಿಸಲೇಬೇಕು. ಶಿಕ್ಷೆ ಅನುಭವಿಸಿ ಅವರು ಮತ್ತೆ ಮೊದಲಿನ ಥರ ಆಗದೇನೆ ಆ ಶಿಕ್ಷೆ ಎಷ್ಟು ದಿನ ಆಗುತ್ತೆ ಅನುಭವಿಸಿ, ಅದರಲ್ಲಿ ಅವ್ರ ಪಾತ್ರ ಎಷ್ಟಿದೆ ಏನಿರೋದ್ರ ಮೇಲೆ ಶಿಕ್ಷೆಯ ಪ್ರಮಾಣ ಗೊತ್ತಾಗತ್ತೆ. ಅದು ಅನುಭವಿಸಿ ಅವರು ಒಳ್ಳೆ ವ್ಯಕ್ತಿ ಆಗಿ ಬರಬೇಕನ್ನೋದೇ ನನ್ನ ಆಸೆ. ಸಮಾಜಕ್ಕೆ ಅವ್ರ ಕೊಡುಗೆ ಆಗಬೇಕು ಅನ್ನೋದೇ ನನ್ನ ಆಸೆ. ಪ್ರತಿಯೊಬ್ಬ ನಟನೂ ಅಷ್ಟೇ, ಅವ ಅಭಿಮಾನಿಗಳಿಂದನೇ ಬೆಳೀತಾನೆ. ಆದರೆ ಅವನು ಅಭಿಮಾನಿಗಳಿಗೂ ಮತ್ತು ಸಮಾಜಕ್ಕೆ ಕೊಡುಗೆ ಕೊಡುವಂಥ ವ್ಯಕ್ತಿ ಆಗಬೇಕು. ಆವಾಗ ಮಾತ್ರ ಅವನ ನಟನೆ ಹಾಗೂ ಅವನು ಬೆಳೆದಿದ್ದಕ್ಕೆ ಸಾರ್ಥಕ ಆಗುತ್ತೆ. ಅವನಂತಲ್ಲ, ಪ್ರತಿಯೊಬ್ಬ ಮನುಷ್ಯನೂ ಅಷ್ಟೇ. ನಾನು ದುಡಿಮೆ ಮಾಡ್ತೀನಿ, ನಾನು ಯಾರಿಗೇನೋ ಕೊಡಬೇಕು, ಯಾರಿಗೆ ಇದು ಮಾಡಬೇಕು, ನಮ್ಮ ಕಡೆಯಿಂದನೂ ಎಷ್ಟಾಗುತ್ತೆ ಅಷ್ಟು ಸಮಾಜಕ್ಕೆ ನಾವು ಸಹಾಯ ಮಾಡಬೇಕು. ಆವತ್ತು ಮಾತ್ರ ನಾವು ಈ ಜನ್ಮದಲ್ಲಿ ಹುಟ್ಟಿದ್ದಕ್ಕೆ ಸಾರ್ಥಕ ಆಗುತ್ತೆ ಹೊರತು ನಾನು ಒಂದು ಪ್ರಾಣಿ ಪಕ್ಷಿ ಯಾವುದಕ್ಕೂ ನಾನು ಸಹಾಯ ಮಾಡೋದಿಲ್ಲ, ನನ್ನ ಇಷ್ಟು ನಂದಿದಾಯಿತು, ನನ್ನ ಸ್ವಾರ್ಥಕ್ಕೆ ಬದುಕುತ್ತೇನೆ ಅಂದರೂ ಅದು ಜೀವನ ಅಲ್ಲ. ದರ್ಶನ್ ಕೆಲವೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ, ಕೆಲವುದ್ರ ಬಗ್ಗೆ ನನಗೆ ಅವ್ರ ಬಗ್ಗೆ ಗೌರವವೂ ಇದೆ. ಆದರೆ ಆ ಥರ ಅಂದ್ಕೊಂಡು ಅವರು ಕೆಲವು ಹುಚ್ಚು ಅಭಿಮಾನಿಗಳು ಥರ ನಾನು ಅವ್ರನ್ನ ಇದು ಮಾಡಿದ್ದೆಲ್ಲ ಸರಿ, ಅದು ಯಾರನ್ನು ನಾನು ಒಪ್ಪೋದಿಲ್ಲ. ನಾನು ಯಾರ ಬಗ್ಗೆ ಎಲ್ಲರ ಬಗ್ಗೂ ನಾನು ಮಾತಾಡ್ತೀನಿ ನನ್ನ ವೀಡಿಯೋದಲ್ಲಿ. ಆದರೆ ನಾನು ಅವರು ತಪ್ಪು ಮಾಡಿದಾಗ ಅವ್ರು ಯಾರೇ ಮಾಡಲಿ ಅದು ತಪ್ಪು ಅಂತಲೇ ಹೇಳೋದೇ ಹೊರತು ಅವ್ರು ಹೀಗಲ್ಲ ಹೀಗೆ ಮಾಡಬೇಕಂತಲೇ ಹೇಳ್ತೀನಿ ಹೊರತು ನಾನು ಅವ್ರು ಸರಿ, ನಾನು ಅವರು ನನ್ನ ನೆಚ್ಚಿನ ನಟ, ಅವರು ನಾನು ಅವ್ರ ಅಭಿಮಾನಿ ಅಂಥೇಳಿ ನಾನು ಯಾರನ್ನೂ ಸಮರ್ಥನೆ ಮಾಡಿಕೊಳ್ಳೋದಿಲ್ಲ. ಇದು ದರ್ಶನ್ ಅಭಿಮಾನಿಗಳವರಿಗೂ ನೆನಪಿರಲಿ ಹಾಗೂ ದರ್ಶನ್ ಬದಲಾಗಿ ಬರಲಿ ಅನ್ನೋದು, ಬದಲಾಗಿ ಬಂದು ಮತ್ತೆ ಒಳ್ಳೆ ನಟನಾಗಿ ಬೆಳೀಲಿ, ಸಮಾಜಕ್ಕೆ ಒಳ್ಳೆ ಇದಾಗಲಿ ಅನ್ನೋದರಲ್ಲಿ ನಾನು ಮೊದಲಿಗನಾಗಿರ್ತೇನೆ. ಎಷ್ಟೋ ಜನ ಅಭಿಮಾನಿಗಳು ನನಗೆ ಡೈರೆಕ್ಟಾಗಿ ಪರಿಚಯ ಇರುವವರು ನನಗೆ ಫೋನ್ ಮಾಡಿ ಬೈದವರು ಇದ್ದಾರೆ, ಸ್ನೇಹಿತರು. ತೊಂದರೆ ಇಲ್ಲ, ನನಗೆ ಯಾವ ಬೇಸರನೂ ಇಲ್ಲ, ಅದು ನಾನು ಬೇಸರ ಮಾಡ್ಕೊಳ್ಳೋದು ಇಲ್ಲ ಆ ವಿಷಯದ ಬಗ್ಗೆ. ಯಾಕೆಂದರೆ ಹೇಳೋದನ್ನು ಹೇಳಬೇಕನ್ನೋದೇ ಈ ಮಾತು ಮಂಥನದ ಉದ್ದೇಶ. Mother's midia ಇದು ಹಣ ಮಾಡಲಿಕ್ಕಾಗಿ ಚಾನಲ್ ಮಾಡಿರೋದೆಲ್ಲ ಎಷ್ಟು ಜನ ನೋಡ್ತಾರೆ ಅಷ್ಟು ಜನಕ್ಕೆ ಅರ್ಥ ಆಗಲಿ ಅನ್ನೋ ಉದ್ದೇಶ ಅಷ್ಟೇ. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ.